ಅಬ್ಬಬ್ಬಬ್ಬಬ್ಬಬ್ಬ, ದಸರಾನ ಮುಗೀತು, ಇನ್ನೇನು ದೀಪಾವಳಿ ಶುರುವಾಗ್ತೈತೆ. ಈ ಜಾತಿ ಸಮೀಕ್ಷೆ ಅಂತೂ ಮುಗಿಯಂಗೇ ಇಲ್ಲ. ಟೀಚರು, SDAಗಳು, FDAಗಳು ಅಂತ ಇದಾರಲ್ಲ, ಮನೆಗೆ ಬರೋದು, ಬರ್ಕೊಳ್ಳೋದತ್ಲಾಗೆ OTP ಹೇಳೋದು ಇವೇ ಆದ್ವಪ್ಪ. ಒಂದೊಂದು ಮನೆಗೆ ಎರಡೆರಡು ಸರಿ ಹೋಗ್ತಾರೆ. ಒಂದೊಂದು ಮನೆಗೆ ಆರು ಏಳು ಜನ ಇರ್ಬೇಕಾರೆ ಒಬ್ರದ್ದು ಕೆಲ್ಸಕ್ಕೆ ಹೋಗಿರ್ತಾರೆ, ಇನ್ನೊಬ್ರು ಮನೆಗೆ ಇರ್ತಾರೆ, ಇನ್ನೊಂದು OTPನೇ ಬರಲ್ಲ. ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಈ ಜಾತಿ ಸಮೀಕ್ಷೆದು. ಆದ್ರೂ ಪಣ ತೊಟ್ಟು ಈ ಮಾಸ್ಟರ್ಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ, ಮಾಸ್ಟರ್ಗಳು ಟೀಚರ್ಗಳೆಲ್ಲ ಮಾಡ್ಕೊಂಡು ಹೋಗ್ತಿದಾರಮ್ಮ. ಹೆಂಗ ಜಾತಿ ಸಮೀಕ್ಷೆಯಿಂದ ಏನೋ ಒಳ್ಳೇದಾದ್ರೆ ಸಾಕು. ದಸರಾ ಬೇರೆ ಬೇರೆ ಕಳೀತು, ಮಟನ್ ಎಲ್ಲ ಕಡೆ ಮಾಡ್ಕೊಂಡಿದ್ದಾರೆ. ಇವಾಗ ದಸರಾ ಬುದ್ದು ರೇಷನ್ ಎಲ್ಲ ಖರ್ಚಾಗಿರ್ಬೇಕು. ನೋಡು, ಎಲ್ಲ ಜನಗಳು ರೇಷನ್ ತಗೊಳಕ್ಕೆ ಹೆಂಗ ಬರ್ತಾ ಇದಾರೆ ಅತ್ಲಾಗೆ. ಅಗಳೇ sundramma, ಓಹೋ ಹೋ, ಇದೇನ Dinasi ಅಂಗಡಿ ಹಾಕೊಂಡ್ಬಿಟ್ಟಿದ್ಯಾ? ಇತ್ತೀಚ ತರಕಾರಿ ವ್ಯಾಪಾರ ಮಾಡ್ತಿದ್ದಳು, ಅಲ್ಲಿ Dinasi ಅಂಗಡಿ ಹಾಕೊಂಡು ವ್ಯಾಪಾರ ಮಾಡಕ್ ಶುರು ಮಾಡ್ಬಿಟ್ಟೆ, ಹಾ? ಹ್ಞೂ ಕಣ್ ಪುಟ್ರಂಗಜ್ಜಿ. ಏ ನೋಡು, ಯಮ್ಮನ ಸುಂದ್ರಮ್ಮನ ಭಾಳ ಬುದ್ಧಿವಂತೆ. ಏನೇ sundramma, ಹಾ, ಯಾವಾಗ ಶುರು ಮಾಡಿದ್ರಿ Dinasi ಅಂಗಡಿನ? ಹಾ? ಏ ಸುಮ್ಮನೆ ರಕ್ಕ ಅತ್ಲಾಗೆ. ಹಾ, ಎಲ್ಲವೂ ಅತ್ಲಾಗೆ ನಿಧಾನಕ್ಕೆ ಶುರು ಮಾಡಿದ್ದೇವೆ ಅತ್ಲಾಗೆ. ಈಗ ಒಂದು 15 ದಿವಸ ಆಯ್ತು. ಅಂಗಡಿ ಓಪನಿಗೆ ಜೇನ್ ಜೋರಾಗಿ ಮಾಡಲಿಲ್ಲ, ಹಂಗಾಗಿ ನಾವು ಯಾರು ಏನನ್ನು ಕರೀಲಿಲ್ಲ. ಸುಮ್ಮನೆ ಸಣ್ಣದಾಗಿ ಓಪನ್ ಮಾಡಿದ್ವಿ ಕಣಕ್ಕ. ಅದ್ಮೇಲಕ ಸಣ್ಣದಾಗಿ ಓಪನ್ ಮಾಡಿದ್ವಿ. ಪುಟ್ರಂಗಜ್ಜಿ, ಬೇಜಾರು ಮಾಡ್ಕೋಬೇಡ. ನಾವು ವಿಷಯ ಏನೋ ಕರೀಲಿಲ್ಲ. ಈಗ ಒಂದು 15-20 ದಿವಸ ಆಯ್ತು. ಅಂಗಡಿನ ನಮ್ಮ ಯಜಮಾನರು ನೋಡ್ಕೊಳ್ತಿದ್ರು, ನಾನು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೆ. ಇನ್ನೇನು ಇಷ್ಟೊಂದು ದೊಡ್ಡ ಅಂಗಡಿಲಿ ಅವ್ರೊಬ್ರು ಹೆಂಗೆ ನೋಡ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾನು ಅದ್ಲಾಗೆ ತರಕಾರಿ ವ್ಯಾಪಾರ ನಿಲ್ಲಿಸ್ಬಿಟ್ಟು ಪೂರ್ಣ Dinasi ವ್ಯಾಪಾರಕ್ಕೆ ನಿಂತ್ಕೊಂಡಿದ್ದೀನಿ ನಾನು ನಮ್ಮ ಯಜಮಾನ್ರು. ಅಗಳೇ, ಹಾ, ಭಾಳ ಚೆನ್ನಾಗಾಯ್ತು ಬಿಡತ್ಲಾಗೆ. ಹಾ, ಅಂಗಡಿಲಿ ನೀನು ಒಬ್ಳೇ ಇರಂಗಿದ್ಯಾ? ಹಾ, ಕೆಂಚಪ್ಪರಲ್ಲಿ ಹೋದ್ರು ನಿಮ್ಮ ಯಜಮಾನ್ರು? ಅಗಳ, ಒಳಗೆ ಯಾರೋ ಸಾಮಾನು ಕಟ್ದಂಗಿದ್ದಾರೆ. ಹಾ, ಕೆಂಚಪ್ಪರೇ? ಹ್ಞೂ ಕಣಕ್ಕ, ಹ್ಞೂ, ನಮ್ಮ ಯಜಮಾನ್ರು ಕೆಂಚಪ್ಪನವರೇ. ಹ್ಞೂ, ನಾನು ಇಲ್ಲಿ ಕ್ಯಾಶಿಯರ್ ಆಗಿರ್ತೀನಿ, ಅವರು Dinasi ಪದಾರ್ಥಗಳನ್ನ ನೋಡಿ ಬಂದವರಿಗೆ, ಗಿರಾಕಿಗಳಿಗೆ ಕೊಡ್ತಾರೆ. ನಾನು ಇಲ್ಲಿ ಕ್ಯಾಶ್ ಮಾಡಿಸ್ತೀನಿ, ಅಲ್ಲ, ಬಿಲ್ ಮಾಡ್ತೀನಿ. ಆಳದ ಬಾಯಿ ಏನೇನೋ ಮಾತಾಡುತ್ತೆ, ಗ್ರಾಮರ್ ಮಿಸ್ಟೇಕ್ ಮಾಡ್ಕೊಂಡು. ಬ್ಯಾಡ್ ಬಾಯ್. ಹೆಂಗ ಬುದ್ಧಿವಂತ ಇದೆ ಕಣೆ ಅಮ್ಮಯ್ಯ ನೀನು. ಯಾವಾಗಲೂ ಅಷ್ಟೇ, ನೀನೇನು ಸುಮ್ಮನೆ ಕೂತು ಟೈಮ್ ಏನು ವೇಸ್ಟ್ ಮಾಡಲ್ಲ ಬಿಡತ್ಲಾಗೆ. ಏನಾರ ಒಂದು ಮಾಡ್ತಿದ್ದತ್ಲಾಗೆ. ಮನೇಲಿ ಕೂತ್ಕೊಂಡ್ರು ಆ ಮ್ಯಾಟ್ ಹಾಕೋದು, ಆ ಕಸೂತಿ ಕಲೆ ಮಾಡೋದು, ಏನೇನೋ ಮ್ಯಾಟ ಇದು ಹೂವಿನ ತೋರಣ ಮಾಡೋದು, ಏನೇನೋ ಮಾಡ್ತಿದ್ದೆ. ವಾರಕ್ಕೊಂದ್ಸರಿ ಸಂತೆಗಳು ಬರ್ತಿದ್ವು ಎರಡು, ಆ ರಂಗನಹಳ್ಳಿ ಸಂತೆ ಒಂದು, ಲಕ್ಕೊಳ್ಳಿ ಸಂತೆ ಒಂದು ಎಲ್ಲ ಮಾಡ್ಕೊಂಡ್ ಬರ್ತಿದ್ದಮ್ಮ. ಭಾಳ ಬುದ್ಧಿವಂತ ಇದೆ ಬಿಡತ್ಲಾಗೆ. ಈಗ Dinasi ಅಂಗಡಿ ಮಾಡಿ ಭಾಳ ಒಳ್ಳೇದಾಗೈತೆ. ಭಾಳ ಚೆನ್ನಾಗಿ ತಲೆ ಓಡಿಸಿ ಜೀವನ ಮಾಡ್ತಾರೆ ಕಣಮ್ಮ ನೀವಂತೂ. ಭಾಳ ಹಿಂಗೆ ಇರ್ಬೇಕು ನೋಡಿ ಹೆಣ್ಮಕ್ಳು ಬುದ್ಧಿ. ಹ್ಞೂ ಕಣ್ ಪುಟ್ರಂಗಜ್ಜಿ, ಹ್ಞೂ ಹೇಳು. ಬದುಕಕ್ಕೆ ಏನಾರ ಒಂದು ಮಾಡ್ಬೇಕಲ್ಲ, ಅದಕ್ಕೆ ಒಂಚೂರು ದೊಡ್ಡದಾಗೆ ಮಾಡಿದ್ವಿ ಅತ್ಲಾಗೆ. ಒಂಚೂರು ಸಾಲ ಫಲ ಇದಾವೆ, ಹೆಂಗ ತೀರಿಸ್ಕೊಂತೀವಿ. ಅದೇ ಪುಟ್ರಂಗಜ್ಜಿ, ಓ, ಅಂಗಡಿ ಕಡೆ ಬಂದಿದ್ದೀರಾ ನೋಡ್ರಿ. ಹಾ, ಭಾಳ ಖುಷಿ ಆಯ್ತು. ಇದೆ ನಮ್ಮ ಅಂಗಡಿ, ಏನೋ ಒಂಚೂರು ಸಣ್ಣದಾಗಿ ಮಾಡಿದೀವಿ ಅತ್ಲಾಗೆ. ವ್ಯಾಪಾರ ಮಾಡ್ಬೇಕಲ್ಲ ಅತ್ಲಾಗೆ. ಅತ್ಲಾಗೆ ತೋಟ ನೋಡ್ಕೊಂಡು ಅತ್ಲಾಗೆ ಕೂಲಿಯಾಗಿ ಇಟ್ಟಿದ್ದೀವಿ, ಇದನ್ನ ನೋಡ್ಕೊಂತೀವಿ ಅತ್ಲಾಗೆ. ಬೆಳಗ್ಗೆ ಹೊತ್ತಿದು ಸಂಜೆ ಬಂದು ಏನೋ ಒಂಚೂರು ಮಾಡ್ತೀವಿ ಅತ್ಲಾಗೆ. ಏನೋ ಬದುಕಕ್ಕೆ ಒಂಚೂರು ಮಾಡ್ಕೋಬೇಕಲ್ಲ. ತೋಟಕ್ಕೆ ಕೂಲಿ ಆಳು ಇಟ್ಕೊಂಡಿದ್ದೀವಿ, ಇಲ್ಲಿ ನಾವೇ ಇರ್ತೀವಿ.
ಕೆಂಚಪ್ಪರೇ, ನಾನು ಏನು ಅನ್ಕೊಂಡಿದ್ದೆ ನಿಮ್ಮನ್ನ. ಹಾಂ ಬಿಡ್ರಿ, ನೀವು ಮಾಡೋದೇ ಮಾಡಿದೀರಾ, ಚೆನ್ನಾಗಿ ದೊಡ್ಡದೇ ಮಾಡಿದೀರಾ ಬಿಡ್ರಿ ಅತ್ಲಾಗೆ. ಹ್ಞೂ ಕಣಜ್ಜಿ, ಪುಟ್ಟರಂಗಜ್ಜಿ, ಏನೋ ಒಂಚೂರು ಮಾಡ್ಕೊಂಡಿದ್ದೆ ಅತ್ಲಾಗೆ. ಹ್ಞೂ, ಏನು ಭಾಳ ದೂರ ಬಂದಿದ್ದೀರ ಅತ್ಲಾಗೆ ನೀವು ಅಲ್ಮೇಲಮ್ಮನವರು. Dinasi ಪದಾರ್ಥಗಳೆಲ್ಲ ಇನ್ನು ಮುಂದೆ ನಮ್ಮಲ್ಲೇ ಕಟ್ಟಿಸ್ಕೊಂಡು ಹೋಗ್ರಿ. ಹ್ಞೂ, ಹೋಲ್ಸೇಲ್ದಂಗೆ ಹಾಕೊಡ್ದು ಹೋಗ್ತೀವಿ ಅತ್ಲಾಗೆ. ಇಲ್ಲೇ ಬಂದು ಕಟ್ಟಿಸ್ಕೊಂಡು ಹೋಗ್ರಿ. ಆಯ್ತು ಕಣ್ ಹೇಳು ಕಂಚಪ್ಪಣ್ಣ, ಹಾಂ ಆಯ್ತು ಕಣ್ ಹೇಳು. ಹೆಂಗ ಬಂದಿದ್ದೀವಿ ಅತ್ಲಾಗೆ, ಇಲ್ಲೇ ಬಂದು ಕಟ್ಸ್ಕೊಂಡು ಹೋಗ್ತೀವಿ ಬಿಡು. ಹ್ಞೂ ತಗೊಳ್ರಿ. ಹಾಂ ಕೆಂಚಪ್ಪಣ್ಣ ತಗೊಳ್ರಿ. ಹೆಂಗ ನಾವು ಪುಸ್ತಕ ತಂದಿದ್ದೀನಿ ಅತ್ಲಾಗೆ, ನಿಮ್ದ್ರಾಗೆ ವ್ಯಾಪಾರ ಮಾಡೋದಾಯ್ತು ಅತ್ಲಾಗೆ ಇನ್ನು ಮುಂದೆ. ಹ್ಞೂ, ತಗೊಳ್ರಿ. ಪುಸ್ತಕದಾಗೆ Dinasi ಪದಾರ್ಥಗಳು ಏನೇನು ಬೇಕು ಅಂತ ಹೇಳ್ಬಿಟ್ಟು ನಮ್ಮ kariyappa ಬರ್ದಿಟ್ಟವನೆ. ಈಗ ತಗೊಳ್ರಿ, ಕಟ್ರಿ. ಆಮೇಲೆ ನಮ್ಮ ಕೆಂಚಪ್ಪನೇ ಬಂದು ಏನೇನು ಬೇಕೆಲ್ಲ ತಗೊಂಡು ಹೋಗ್ತಾನೆ ಅತ್ಲಾಗೆ, ಈ ಪುಸ್ತಕದಲ್ಲಿರವ ನೋಡ್ಕೊಂಡು. ತಗೊಳ್ರಿ, ನಾನು ಹೆಂಗದು ಬಂದಿದ್ದೀವಿ ಅತ್ಲಾಗೆ, ನಿಮ್ದಾಗೆ ಕಟ್ಟಿಸ್ರಿ ಅತ್ಲಾಗೆ. ಹ್ಞೂ, ಇನ್ನು ಮುಂದೆ ಇಲ್ಲೇ ಬಂದು ದಿನಸಿಗೆ ಏನೇನು ಬೇಕೆಲ್ಲ ತಗೊಂಡು ಹೋಗ್ತೀವಿ. ಹ್ಞೂ, ಭಾಳ ಸಂತೋಷ ಕಣಜ್ಜಿ, ಭಾಳ ಸಂತೋಷ. ನೀನು ದುಡ್ಡಿನೇನು ತಲೆ ಕೆಡಿಸ್ಕೊಬೇಡ್ರಿ, ಇಲ್ಲೇ ಕಟ್ಸ್ಕೊಂಡು ಹೋಗ್ರಿ. ದುಡ್ಡು ನಿಧಾನಕ್ಕೆ ಬೇಕಾದ್ರೆ ಕೊಟ್ಕೊಂಡು ಹೋಗ್ರಂತೆ. ದುಡ್ಡು ಇರುತ್ತೆ. ಹಾಂ, ವಿಶ್ವಾಸ ಮುಖ್ಯ. ನಿಧಾನ ಬೇಕಾದ್ರೆ ದುಡ್ಡು ಕಟ್ಕೊಂಡು ಹೋಗಿವ್ರಂತೆ. ಹ್ಞೂ. ಹೌದೌದು, ನಮ್ಮ ಯಜಮಾನ್ರು ಹೇಳೋದು ಕರೆಕ್ಟು ಅಜ್ಜಿ. ಮತ್ತೆ ಆಮೇಲೆ ಅಪ್ಪಿ ತಪ್ಪಿ ಬೇರೆ ಅಂಗಡಿ ಹೋಗ್ಬಿಟ್ಟಿರ. ಹಾಂ, ಊರ್ ಮನೆಯವ್ರ ಅಂಗಡಿ ಐತೆ ಅಂತ ಮರಿಬೇಡ್ರಿ ನೀವು. ಹಾಂ, ಏನೇ ಬೇಕಿದ್ರು ಇಲ್ಲೇ ಬಂದು ಕಟ್ಸ್ಕೊಂಡು ಹೋಗ್ರಿ. ಹ್ಞೂ, ಆಯ್ತು ಕಣೆ ಅಮ್ಮಯ್ಯ. ಇಷ್ಟು ಹೇಳಿ ಎಲ್ಲ ಬಿಡು. ಇನ್ನು ಮುಂದೆ ಏನೇ ಬೇಕಿದ್ರು ಇಲ್ಲೇ ಬಂದು ಕಟ್ಸ್ಕೊಂಡು ಹೋಗ್ತೀವಿ. ಹಾಂ, ವಾರಕ್ಕೊಂದ್ಸರಿ ಬರ್ತಿರ್ತೀವಿ, ನಿಮ್ಮ ಅಂಗಡಿಗೆ ಬರ್ತೀವಿ ಹೇಳು. ಸಣ್ಣ ಪುಟ್ಟದಾದ್ರೆ ವಾರಕ್ಕೊಂದ್ಸರಿ ಬರ್ತೀವಿ. ತಿಂಗಳ ಸಾಮಾನು ತಗೊಳ್ಳೋದು. ತಿಂಗಳಲ್ಲಿ 20 ದಿವಸಕ್ಕೋ 25 ದಿವಸಕ್ಕೋ ಒಂದ್ಸರಿ ಬಂದು ಏನೇನು ಬೇಕೋ ತಗೊಂಡೋಗ್ತೀವಿ. ನಾನು ಬರ್ದೆ ಹೋದ್ರು ನಮ್ಮ ಯಜಮಾನ Rangajja ಬರ್ತಾನೆ, ಇಲ್ಲ ನನ್ನ ಮಗ kariyappa ಬರ್ತಾನೆ. ಹ್ಞೂ, ತಗ, ಆ ಪುಸ್ತಕದಲ್ಲಿ ಏನೇನೋ ಬರ್ದಿದ್ದೀವಿ ಅದನ್ನೆಲ್ಲ ಕಟ್ಟಿಡ ಮಾತ್ಲಾಗೆ. ಹ್ಞೂ, ಈಗ ಬಂದಿದ್ದೀವಿ, ಕೊಟ್ಟೋಗಿರ್ತೀವಿ. ನಾಳೆಗೆ ನಮ್ಮ ಹುಡುಗ ಬಂದು ತಗೊಂಡೋಗ್ತಾನೆ. ಹ್ಞೂ, ಮರಿಬೇಡ್ರಿ. ಎಲ್ಲ ನಾ ಉಂಟೇನು ಪುಟ್ಟರಂಗಜ್ಜಿ. ಹಾಂ ನೋಡು, ನಿಮ್ಮ ಮನೆಯಿಂದ ಮೊದಲನೇ ವ್ಯಾಪಾರ ಕೊಟ್ಟಿದ್ಯಾ, ಭಾಳ ಚೆನ್ನಾಗಿ ಮಾಡ್ಕೊಡ್ತೀವಿ ಬಿಡು. ಎಲ್ಲವ ಎಲ್ಲ ಹೋಲ್ಸೇಲ್ ದರದಲ್ಲಿ ಹಾಕೊಡ್ತೀವಿ. ಯಾವತ್ತು sundramma ಮೋಸ ಮಾಡಲ್ಲ ನಾನು. ಹ್ಞೂ, ಅದನ್ನೇ ಹೇಳ್ಬೇಕನಕ. ನೀನು sundramma, ನೀನೇನಂತ ಇಡೀ ಊರಿಗೆ ಗೊತ್ತತ್ಲಾಗೆ. ಹ್ಞೂ, ಸುಮ್ಮನೆ ಹೇಳತ್ಲಾಗೆ. ಈ ಪುಟ್ಟರಂಗಜ್ಜಿ ಆರ್ಡರ್ ಕೊಟ್ಟೈತಲ್ಲ ದಿನಸಿದು, ಎಲ್ಲ ಕಟ್ಟಿರತ್ಲಾಗೆ. ಹ್ಞೂ, ಸರಿ ಕಣ್ ಪುಟ್ಟರಂಗಜ್ಜಿ. ಹಾಂ ಬಾರ್ರಿ, ಒಂಚೂರು ಕೂಲ್ ಡ್ರಿಂಕ್ ಅಂತ ತಂದು ಕೊಡ್ತಿದ್ದೆ, ಕುಡ್ದೋಗಿವ್ರಂತೆ. ಬೇಡ ಕಣ ಅಪ್ಪಯ್ಯ Kenchappa, ಈಗಿನ ಬರ್ತಾ ಮಜ್ಜಿಗೆ ಕುಡ್ಕೊಂಬಂದ್ವಾ, ಊರಿಗೆ ಟೈಮ್ ಆಗುತ್ತತ್ಲಾಗೆ. ಹ್ಞೂ, ಹೋಗ್ತೀವಿ ನಾವು. ಸರಿ ಕಣ್ ಪುಟ್ಟರಂಗಜ್ಜಿ. ಹಾಂ ಆಯ್ತು, ಸಾಮಾನೆಲ್ಲ ಕಟ್ಟಿಟ್ಟಿರ್ತೀವಿ. ನಾಳೆ ಕರಿಯಪ್ಪಣ್ಣನ ಕಳಿಸು. ಹಾಂ, ಊರಿಗೆ ಹೋಗ್ತಾ ಹುಷಾರಾಗಿ ಹೋಗ್ರಿ ಬಸ್ನಾಗೆ. ಹೆಂಗ ಪರ್ಸು ದುಡ್ಡು ಎಲ್ಲ ಹುಷಾರು. ಹ್ಞೂ, ಜೋಪಾನ. ಸರಿ ಕಣಣ್ಣ, ಆಯ್ತು. ಹಾಂ, ನಾವಿನ್ ಬರ್ತೀವಿ. ಪುಟ್ಟರಂಗಜ್ಜಿ ನಡೀರಿ, ಹೋಗೋಣ ನಡಿ. ಇವತ್ತು ವಾಲ್ಮೀಕಿ ಜಯಂತಿ ಬೇರೆ ಆಚರಣೆ ಮಾಡ್ತಾವ್ರೆ, ಹಂಗಾಗಿ ಊರಿಗೆ ಬಸ್ಗಳು ಕಡಿಮೆ. ಬಸ್ಗಳು ಇಲ್ದಲ್ಲ, ಮತ್ತೆ ಆಮೇಲೆ ಆಟೋಗೆ ಹೋದಂಗೆ ಆಯ್ತದೆ. ನಡಿ, ಬಸ್ ಹಿಡ್ಕೊಂಡು ಹೊಂಟ್ಬಿಡೋಣ ಅತ್ಲಾಗೆ. ಅದು ಸರಿನೇ ಕಣಮ್ಮ, ನೀನು ಹೇಳೋದು ಸರಿ. ನಡೀರಿ ಹೊಂಡನ. ಬರ್ತೀವಿ ಕಣೆ ಅಮ್ಮಯ್ಯ sundramma. ನಾಳೆ ಮರಿಬೇಡ್ರಿ. ಇವತ್ತು ಸಾಮಾನು ಕಟ್ಟಿಡ್ರಿ, ನಾಳೆ ನಮ್ಮ ಹುಡುಗ kariyappa ಬಂದು ತಗೊಂಡೋಗ್ತಾನೆ. ಹ್ಞೂ ಆಯ್ತು ಕಣ್ ಪುಟ್ಟರಂಗಜ್ಜಿ, ಆಯ್ತು. ಹ್ಞೂ, ಹುಷಾರಾಗಿ ಹೋಗ್ರಿ.
ಹಾ, ಬಿಡತ್ಲಾಗೆ. ಇನ್ನು ಪುಟ್ರಂಗಜ್ಜಿ ಬಂದಾಯ್ತಲ್ಲ, ಊರಾಗೆ ನಮ್ಮ ಅಂಗಡಿ ಹೆಸರು ಅಜರಾಮರ ಆಗಂಗೆ ಮಾಡ್ತೀವಾಗ. ಹಾ, ಎಲ್ಲಾರ್ಗೂ ನಮ್ಮ ಅಂಗಡಿ ಓಪನ್ ಮಾಡಿರೋದು ಊರವರಿಗೆಲ್ಲ ಗೊತ್ತಾಗುತ್ತೆ. ಊರವರೆಲ್ಲ ಬಂದು ನಮ್ಮ ಅಂಗಡಿಗೆ ವ್ಯಾಪಾರ ಮಾಡ್ತಾರೆ. ನಮಗೂ ಜೀವನಕ್ಕೊಂದು ದಾರಿ ಆಗುತ್ತೆ ಬಿಡು. ಹ್ಞೂ ಕಣ್ರಿ, ಪುಟ್ರಂಗಜ್ಜಿ ಅಷ್ಟು ಭಾಳ ಒಳ್ಳೆಯವರು. ಹೋಲ್ಸೇಲ್ ರೇಟಲ್ಲೇ ನಾವು ಎಲ್ಲರಿಗೂ ಪದಾರ್ಥಗಳನ್ನ ಕೊಡಬೇಕು. ಹಂಗಾಗಿ ನಾವು ಇನ್ನೂ ಅಜರಾಮರ ಆಗ್ತೀವಿ ಅತ್ಲಾಗೆ. ತಗೊಳ್ರಿ ಇದನ್ನ, ಇದ್ರಾಗಿರೋದನ್ನೆಲ್ಲ ಕಟ್ಟಿಡ್ರಿ ಜೋಪಾನವಾಗಿ ಒಂದ್ ಕಡೆ. ನಮ್ದೇ ಬ್ಯಾಗ್ ಕೊಡೋಣ ಅತ್ಲಾಗೆ. ಆಯ್ತು ಕಣ್ ಬಿಡೆ ಸುಂದ್ರ, ಕಟ್ಕೊಡೋಣ. ನಾನು ಒಳಗಡೆ ಸಾಮಾನ ಕಟ್ತೀನಿ. ಆಯ್ತು ಕಣ್ರಿ, ನೀವು ಸಾಮಾನ ಕಟ್ರಿ, ನಾನು ಹೋಗಿ ನಮಗೂ ನಿಮಗೂ ಹೋಗಿ ಊಟ ತಗೊಂಡು ಬರ್ತೀನಿ. ಇಬ್ರು ಒಟ್ಟಿಗೆ ಊಟ ಮಾಡೋಣಂತೆ. ಸರಿ ಕಣಮ್ಮ, ಆಯ್ತು, ಬೇಗ ಬಾ, ತಡ ಮಾಡಿಯ. ಹೊಟ್ಟೆ ಚುರುಗುಡ್ತೈತೆ. ಸರಿ ಸರಿ, ಆಯ್ತು, ಬೇಗ ಬರ್ತೀನಿ. ಏ Shivamma, Shivamma, kariyappa, Rangajja, ಎಲ್ಲಿದ್ದೀರಾ? ಹೊರಗಡೆ ಬರ್ರಿ ಎಲ್ಲರೂ. ರೀ, ನಿಮ್ಗೆ ಒಳ್ಳೆ ಸಮಾಚಾರ ತಂದಿದ್ದೀನಿ. ಇನ್ ಮುಂದೆ Dinasi ಪದಾರ್ಥಗಳೆಲ್ಲ ಎಲ್ಲ ನಮ್ಮವ್ರದೇ. ಅತ್ತೆ, ನನ್ನ ಕರೆದ್ರ? ಹೇಳಿ, ಅದೇನೋ ಅಂಗಡಿ ಓಪನ್ ಆಗಿತ್ತು ಅಂತ ಕೇಳ್ದಂಗಿತ್ತು ನಾನು. ಹೇಳಿ. ಹ್ಞೂ ಕಣೆ ಅಮ್ಮಯ್ಯ, ನಮ್ಮ Kenchappa sundramma ಇಲ್ವೇ? ಭದ್ರಾವತಿ ಟೌನ್ನಾಗೆ ಒಂದು Dinasi ಅಂಗಡಿ ದೊಡ್ಡದಾಗಿ ಓಪನ್ ಮಾಡಿದ್ದಾರೆ. ಹಿಂಗೆ ಹೋಗಿದಾಗ ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ಹೋಗ್ತಿರ್ಬೇಕಾರೆ ಕಾಣ್ತ ಮಾತ್ಲಾಗೆ. ನಾವು ಅತ್ಲಾಗೆ ಅಲ್ಲೇ Dinasi ಪದಾರ್ಥಗಳೆಲ್ಲ ಹಿಂಗೆ ಮುಂದೆ ಅಲ್ಲೇ ತರನಂತ ಮಾತಾಡ್ಕೊಂಡು ಅತ್ಲಾಗೆ ಇದೇ ತಿಂಗಳದು ಮೊದಲನೇ ಪುಸ್ತಕ ಐತಲ್ಲ, ಕೊಟ್ಟು ಬಂದಿದ್ದೀನಿ ಅತ್ಲಾಗೆ. ಹಳೇದೆಲ್ಲ ಚುಕ್ತಾಗೈತೆ, ಇನ್ನು ಮುಂದೆ ಇಲ್ಲೇ ತಗೊಳ್ತೀವಪ್ಪ ಅಂತ ಹೇಳ್ಬಿಟ್ಟು sundramma ಕೈಗೆ ಪುಸ್ತಕ ಕೊಟ್ಟು ಬಂದಿದ್ದೀನಿ. ಕೆಂಚಪ್ಪನ ಅಲ್ಲೇ ಇದ್ದ. ಇನ್ನು ಮುಂದೆ sundramma ತರಕಾರಿ ವ್ಯಾಪಾರ ಮಾಡಲ್ಲ, Dinasi ಪದಾರ್ಥ ವ್ಯಾಪಾರ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ರು ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ. ಆಹಾ ಹಾ ಹಾ ಹಾ, ಎಂತ ಒಳ್ಳೆ ಸುದ್ದಿ ಹೇಳ್ದಮ್ಮ. ಭಾಳ ಒಳ್ಳೆ ಸುದ್ದಿ ಹೇಳ್ದೆ ನೀನು. ಭದ್ರಾವತಿ ಟೌನ್ಗೆಲ್ಲ ಒಬ್ಬಳೇ ಹೋಗಲ್ವಲ್ಲ, ಹೆಂಗ್ ಹೋದೆ ಈ ಸರಿ? ಏಯ್, ನಾನು ಒಬ್ಬನೇ ಹೋಗಿಲ್ಲ ಕಣ. ನನ್ನ ಜೊತೆಗೆ ಅಲ್ಮೇಲಮ್ಮನ ಬಂದಿದ್ಲು. ಅವಳು ಪುಸ್ತಕ ತಂದಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಮುಂದಿನ ಸರಿ ಅಜ್ಜಿ ನೀನು Dinasi ಪದಾರ್ಥ ತರ್ಬೇಕಾದ್ರೆ ನಾನು ಕರ್ಕೊಂಡು ಹೋಗು, ನಾನು ಪುಸ್ತಕ ತಗೊಂಬರ್ತೀನಿ, ಕೊಡ್ತೀನಿ ಅಂತ ಹೇಳಿದಾಳೆ. ಈಗ ಸಮಾಚಾರ ಏನಪ್ಪ ಅಂತಂದ್ರೆ, ಈಗ ಕೊಟ್ಟು ಬಂದಿದ್ದೀನಿ. ಇವತ್ತು ಸಾಮಾನೆಲ್ಲ ಕಟ್ಟಿಡ್ತಾರೆ. ನಾಳೆ ಬೆಳಗ್ಗೆಗೆ ನೀನೇ ಹೋಗಿ ಕರಿಯ, ಹೋಗಿ kariyappa, ನೀನೇ ಹೋಗಿ ತಗೊಂಬಾರ ಅತ್ಲಾಗೆ Dinasi ಪದಾರ್ಥಗಳೆಲ್ಲ, ದುಡ್ಡು ಕೊಟ್ಬಿಡ್ತೀನಿ. ನೋಡು, ಗಂಡ ಹೆಂಡತಿ ಭಾಳ ಬುದ್ಧಿವಂತರು ಅಂತ ಭದ್ರಾವತಿ ಟೌನಾಗೆ ಒಂದು Dinasi ಪದಾರ್ಥದ ದೊಡ್ಡ ಅಂಗಡಿ ಇಟ್ಟಿದ್ದಾರೆ ಅಂತಂದ್ರೆ ನಿಜವಾದ ಭಾಳ ಬುದ್ಧಿವಂತರು ಸರಿ. ಹೌದೌದು, ಕೆಂಚಪ್ಪನೂ ಅಷ್ಟೇ, ಸ್ವಲ್ಪ ಕುಡಿದ್ರು ಬುದ್ಧಿವಂತ ಇದ್ದಾನೆ. ದುಂದು ವೆಚ್ಚ ಜಾಸ್ತಿ ಮಾಡಕ್ ಹೋಗಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡ್ತಿದ್ದಾನೆ. ಅದ್ರಾಗೆ ಸಣ್ಣ ಪುಟ್ಟದಕ್ಕೆ ಖರ್ಚು ಮಾಡಿ ಮಾಡಿ ಉಳ್ಕೆದೆಲ್ಲ ನೋಡು ದುಡ್ಡು ಮಡಿಕೊಂಡು ಇವಾಗ ಒಂದು ಅಂಗಡಿ ಓಪನ್ ಮಾಡುತ್ತೆ ಅತ್ಲಾಗೆ. ನಮಗೂ ಕರ್ದಿತ್ತು ಅತ್ಲಾಗೆ, ಹೋಗಕ್ ಆಗ್ಲಿಲ್ಲ ಬಿಡು. ಹೆಂಗ ಇನ್ನು ಮುಂದೆ ಅವ್ರ ಅಂಗಡಿಲೇ ಹೋಲ್ಸೇಲ್ ದರದಲ್ಲಿ Dinasi ಪದಾರ್ಥಗಳನ್ನ ತಂದ್ರೆ ಆಯ್ತು. ನಮ್ಗಂತಂದ್ರೆ ಹೋಲ್ಸೇಲ್ ದರ್ದಾಗೆ ಕೊಡ್ತಾನೆ. ಹೌದು ಕಣ್ರಂಗಜ್ಜ, ಹೌದು. ಆ ಹುಡ್ಗನ ಹಂಗೆ ಅಂತದ, ಆ ಹುಡ್ಗಿನ ಹಂಗೆ ಅಂತಂದು. ಅಜ್ಜಿ, ಪುಟ್ಟರಂಗಜ್ಜಿ, ಇನ್ಮೇಲೆ ತಲೆ ಕೆಡಿಸ್ಕೊಬೇಡ್ರಿ, ಇನ್ಮೇಲೆ ಇಲ್ಲೇ ಬಂದು Dinasi ಪದಾರ್ಥಗಳು ಏನೇನು ಬೇಕೆಲ್ಲ ತಗೊಂಡೋಗ್ರಿ, ಎಲ್ಲ ಹೋಲ್ಸೇಲ್ ರೇಟ್ನಾಗೆ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಾಯಿ ತುಂಬ ಹೇಳಿದ್ರು ಗಂಡ ಹೆಂಡತಿ. ಅದಕ್ಕೆ ನಾನು ಅಲ್ಲೇ ಕೊಟ್ಟು ಬಂದಿದ್ದೀನಿ. ಈಗ ನಾಳೆಗೆ Rangajja ನೀನಾದ್ರೂ ಆಯ್ತು, kariyappa ನೀನಾದ್ರೂ ಆಯ್ತು, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಹೋಗಿ ದುಡ್ಡು ಕೊಟ್ಟು Dinasi ಪದಾರ್ಥಗಳನ್ನೆಲ್ಲ ಹಾಕೊಂಬರ್ಬಿಟ್ರಪ್ಪ. ಹ್ಞೂ, ಆಯ್ತು ಕಣೆ ಹೇಳಮ್ಮ. ಅಪ್ಪನ ಯಾಕೆ ಕಳ್ಸೋದು? ನಾನೇ ಹೋಗಿ ದಿನಸಿಗಳನ್ನ ಪದಾರ್ಥಗಳು ಹಾಕೊಂಬರ್ತೀನಿ. ಹಂಗೆ Kenchappa ಹತ್ರ ಒಂಚೂರು ಮಾತಾಡೋದೈತೆ, ಹಂಗೆ ಮಾತಾಡ್ಕೊಂಡ್ ಬರ್ತೀನಿ. ಹ್ಞೂ, ಬೆಳಗ್ಗೆ ಹೋಗಿ ಒಂದು ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ತೀನಿ. ಹ್ಞೂ, ಸರಿ ಆಯಿತು. ಅಂಗಡಿ ಓಪನ್ ಮಾಡಿರೋ ಖುಷಿಗೆ ಅಲ್ಲೇ ಕುಡ್ಕೊಂಡು ಅವ್ರ ಜೊತೆಗೆ ಅದನ್ನು ಅಧ್ವಾನ ಮಾಡಿ ಆಮೇಲೆ ಹೋದ, ದುಡ್ಡು ಕೊಟ್ಟ, ಸಾಮಾನು ಹಾಕೊಂಡ ಬಂದ, ಹಿಂಗೆ ಇರಬೇಕು. ಆಮೇಲೆ ಕುಡಿಯೋದು ಅವೆಲ್ಲ, ಪಾನ್ ಗುಡ್ಕ ಹಾಕೊಂಡು ಹೋಗೋದು, ಅಲ್ಲೇ ಅಂಗಡಿ ಕೂತ್ಕೊಂಡು ಮಾತಾಡೋದು ಅವೆಲ್ಲ ನನ್ನ ಕಿವಿ ಬಿತ್ತು ಅಂತಂದ್ರೆ ಗ್ರಾಚಾರ ಬಿಡಿಸ್ಬಿಟ್ಟನು. ಹ್ಞೂ, ಹುಷಾರು. ಎಲ್ಲ ನಾವು ಉಂಟೇನಮ್ಮ, ನೀನೊಂದು ಏನೇನೋ ಯೋಚನೆ ಮಾಡ್ತೀಯ. ಯಾವಾಗಲೂ ಧನಾತ್ಮಕವಾಗಿ ಚಿಂತನೆ ಮಾಡಬೇಕು, ಋಣಾತ್ಮಕವಾಗಿ ಮಾಡಬಾರ್ದು. ನಮ್ಮ ಯೋಚನೆಗಳು ನಮ್ಮ ಜಾಹೀರಾತನ್ನು ಸೃಷ್ಟಿ ಮಾಡ್ತವೆ, ನಮ್ಮ ಒಳ್ಳೆತನವನ್ನ ಸೃಷ್ಟಿ ಮಾಡುತ್ತೆ. ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಮಾಡಬಾರ್ದಮ್ಮ ನೀನು. ಅದು ನೀನು ನಾಳೆ ಸಾಮಾನು ತಂದು ಅಚ್ಚುಕಟ್ಟಾಗಿ ಮನೆ ಹಾಕ್ತೀಯಲ್ಲ, ಅದ್ರ ಮೇಲೆ ಗೊತ್ತಾಗುತ್ತೆ. ಅದೇ, ಏನೇ ಆಗ್ಲಿ sundramma ನಿಜವಾದ ಬುದ್ಧಿವಂತೆ ಬಿಡ್ರಿ ಅತ್ಲಾಗೆ. ತರಕಾರಿ ವ್ಯಾಪಾರ ಬಿಟ್ಬಿಟ್ಟತ್ಲಾಗೆ Dinasi ಅಂಗಡಿ ಓಪನ್ ಮಾಡಿರೋದು ಭಾಳ ಖುಷಿ ಆಗೈತೆ. ನಮ್ಮ ಯಜಮಾನ್ರ ಜೊತೆ ನಾನು ಹೋಗಿ ಅದನ್ನ ತಗೊಂಡ್ ಬರ್ತೀನಿ ನಾಳೆ. ಒಳ್ಳೇದಾಯ್ತು ಕಣಮ್ಮ, ಭಾಳ ಒಳ್ಳೇದಾಯ್ತು. ಹ್ಞೂ, ಸರಿ ಆಯ್ತು. ನೋಡಿದ್ರೆ ನಿಮ್ಮೂರಲ್ಲೂ ಈ ಥರ ಶ್ರಮಜೀವಿಗಳು ಒಂದು Dinasi ಅಂಗಡಿ ಓಪನ್ ಮಾಡಿದ್ದಾರೆ ಅಂತಂದ್ರೆ ನೀವು ನಿಜವಾಗ್ಲೂ ಖುಷಿ ಪಡಲ್ವಾ? ಹಾಗಾದ್ರೆ ಶ್ರಮಜೀವಿಗಳು ಅಂತ ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮರಿಬೇಡ್ರಪ್ಪ, ಕುಡ್ದು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಮರಿಬೇಡ್ರಿ.